ನಮಸ್ತೆ ವೀಕ್ಷಕರೇ, ಇವತ್ತು ಗರಿ ಗರಿಯಾಗಿ ಮಸಾಲ ಸೆಟ್ ದೋಸೆ ಮಾಡೋಣ ಬನ್ನಿ. ಇಡ್ಲಿ ದೋಸೆ ಮಾಡ್ತೀವಲ್ಲ, ಅದೇ ಥರ ಹಿಟ್ಟಿಗೆ ಒಂದು ಈರುಳ್ಳಿ, ಒಂದು ಕ್ಯಾರೆಟು, ಒಂದೆರಡು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ನಾನು ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ನಾನು ಶುಂಠಿನೂ ಹಾಕಿದ್ದೀನಿ. ಅದು ಆಪ್ಷನಲ್ಲು, ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ. ಚ ಹಾಕಿದ್ರೆ ಮಾತ್ರ ಚೆನ್ನಾಗಿರುತ್ತೆ. ಎಲ್ಲದನ್ನು ಈಗ ನೀಟಾಗಿ ಮಿಕ್ಸ್ ಮಾಡಿ ಇವಾಗ ಇಡ್ಲಿ ಬ್ಯಾಟರ್ನ ಹೆಂಚಿನ ಮ್ಯಾಗ ಹಾಕೋಣ. ದಪ್ಪ ದಪ್ಪನಾಗೆ ಹಾಕ್ರಿ, ಸಣ್ಣಗೇನು ಹಾಕಕ್ಕೆ ಹೋಗ್ಬೇಡಿ. ಎಷ್ಟು ಅಗಲ ಆಗುತ್ತೋ ಅಷ್ಟು ಸಾಕು, ಇಲ್ಲ ಕಿತ್ತೋಗ್ಬಿಡುತ್ತೆ ದೋಸೆ. ತುಂಬ ತೆಳ್ಳಗೇನು ಹಾಕಕ್ಕೆ ಹೋಗ್ಬೇಡಿ. ನಾವು ಮಾಡ್ತಾ ಇರೋ ಸೆಟ್ ದೋಸೆ. ನಿಮಗೆ ಯಾವ ಶೇಪ್ ಬರುತ್ತೋ ಆ ಶೇಪ್ ಹಾಕ್ಕೊಳ್ಳಿ. ಸ್ವಲ್ಪ ಏರುಪೇರು ಆಗುತ್ತೆ, ಮಸಾಲೆ ಎಲ್ಲ ಹಾಕಿರ್ತೀವಲ್ಲ ಅದಕ್ಕೆ. ಅದು ದೋಸೆ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಗರಿ ಗರಿಯಾಗಿದೆ, ನೋಡೋದಕ್ಕೆ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ಇಡ್ಲಿ ದೋಸೆ ಮಾಡಿದಾಗ ಹಿಟ್ಟು ಉಳಿದಿರುತ್ತಲ್ಲ, ಮಾರ್ನಿಂಗು ಈ ಥರ ಹಾಕ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ, ತುಂಬ ಬೇಗನೂ ಆಗುತ್ತೆ. ಇದೇ ಥರ ಈಸಿ ರೆಸಿಪಿ ಬೇಕು ಅಂದರೆ ನನ್ನ ಚಾನಲ್ನ ಫಾಲೋ ಮಾಡಿ. Thank you.